Bigg Boss ಇತಿಹಾಸದಲ್ಲೇನೆ ಅತ್ಯಂತ ಕೆಟ್ಟದಾಗಿರುವಂತಹ ಒಂದು ರೆಕಾರ್ಡ್ ಅನ್ನ ಮಾಡಿದ್ದಾರೆ ಇಬ್ಬರು ಸ್ಪರ್ಧಿಗಳು. ಅಷ್ಟೇ ಅಲ್ಲದೆ ಇವಾಗ ಒಂದ್ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಅವರು ಎಷ್ಟೇ ಹೇಳಿ ಹೋದ್ರು ಕೂಡ ಅವರ ಮಾತಿಗೆ ನಯಾ ಪೈಸೆ ಬೆಲೆನೇ ಕೂಡ ಕೊಟ್ಟಿಲ್ಲ ಈ ಇಬ್ಬರು ಕೂಡ. ಹಾಗೇನೆ ಇದರಿಂದಾಗಿ ಬಿಗ್ ಬಾಸ್ ಕೂಡ ಸಖತ್ ಸಿಟ್ಟಾಗಿದ್ದಾರೆ ಮತ್ತು ಅವರು ಒಂದು ದೊಡ್ಡ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಬನ್ನಿ ಹಾಗಾದ್ರೆ ಅದೇನು ಅನ್ನೋದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದಾಗಿ ನಿಮ್ಗೆ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಇನ್ಫಾರ್ಮೇಶನ್ ಮೊದಲು ಸಿಗುತ್ತೆ. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ. 7ನೇ ವಾರ ಶನಿವಾರದ ಎಪಿಸೋಡ್ ಏನಾಯ್ತು, ಆ ಒಂದು ಎಪಿಸೋಡ್ ಅಲ್ಲಿ ಕಿಚ್ಚ ಸುದೀಪ್ ಅವರು ಸಖತ್ ಸಿಟ್ಟಾಗಿದ್ರು. ಯಾವ ವಿಷಯಕ್ಕೆ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇವರಿಬ್ರು ಕೂಡ ಚೇಂಜಿಂಗ್ ರೂಮ್ ಅನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ರ ಬಗ್ಗೆ. ಚೇಂಜಿಂಗ್ ರೂಮಿಗೆ ಹೋಗಿ ತಾವಿಬ್ರು ಕೂಡ ಜಗಳ ಆಡಿದ ರೀತಿ ನಾಟಕ ಮಾಡೋಣ ಅಂತ ಹೇಳಿ ಇಬ್ರು ಕೂಡ ಮಾತಾಡ್ಕೊಂಡಿದ್ರು. ಸೊ ಇದೇ ವಿಷಯವಾಗಿ ಕಿಚ್ಚ ಸುದೀಪ್ ಅವರು ಸಖತ್ ಸಿಟ್ ಮಾಡ್ಕೊಂಡಿದ್ರು ಮತ್ತು ಇವರಿಬ್ಬರಿಗೂ ಕೂಡ ಯಾವುದೋ ಒಂದು ನಂಬಿಕೆ ಮೇಲೆ ನಿಮ್ಗೆ ಆ ಒಂದು ಚೇಂಜಿಂಗ್ ರೂಮ್ ಅನ್ನ ಕೊಟ್ಟಿರ್ತೀವಿ, ಆದ್ರೆ ನೀವು ಇದನ್ನ ಈ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ ಇವರಿಬ್ಬರಿಗೂ ಕೂಡ ಕ್ಲಾಸ್ ಅನ್ನ ತಗೊಂಡಾಗ ಇಬ್ಬರ ರಿಯಾಕ್ಷನ್ ಕೂಡ ಸಖತ್ ಪಶ್ಚಾತ್ತಾಪ ಆಗ್ತಾ ಇದೆ, ಇವಾಗಲೂ ಪಶ್ಚಾತ್ತಾಪ ಆಗಿದೆ ಅನ್ನೋ ರೇಂಜಿಗೆ ಮುಖದ ಎಕ್ಸ್ಪ್ರೆಷನ್ ಅನ್ನ ಕೊಡ್ತಾ ಇದ್ರು. ಅದೇ ರೀತಿಯಾಗಿ ಓಕೆ ಸರಿ ಆದ್ರೇನು ಅಂತ ಅಂದ್ಕೊಳ್ಳೋಷ್ಟ್ರಲ್ಲೇನೆ ಇವಾಗ ಅವರು ಉಲ್ಟಾ ಹೊಡೆದಿದ್ದಾರೆ ಅಂತಾನೆ ಹೇಳ್ಬಹುದು, ಅಥವಾ ಕಿಚ್ಚ ಸುದೀಪ್ ಅವರ ಮಾತಿಗೆ ನಯಾ ಪೈಸಾ ಬೆಲೆನೂ ಕೂಡ ಕೊಟ್ಟಿಲ್ಲ ಅಂತಾನೆ ಕೂಡ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ ಈ ಒಂದು ಎಪಿಸೋಡ್ ಮುಕ್ತಾಯವಾಗ್ತಾ ಇದ್ದ ಹಾಗೇನೆ ಅವರು ಮತ್ತೆ ಅದೇ ಒಂದು ಚೇಂಜಿಂಗ್ ರೂಮಿಗೆ ಹೋಗಿ ಮತ್ತೆ ಮಾತಾಡ್ಕೊಂಡಿದ್ದಾರೆ. ಹೌದು, ಇವರಿಬ್ರು ಕೂಡ ಚೇಂಜಿಂಗ್ ರೂಮಿಗೆ ಹೋಗಿ ಮತ್ತೆ ಮಾತಾಡ್ಕೊಂಡಿದ್ದು. ಈ ಸಮಯದಲ್ಲಿ ಬಿಗ್ ಬಾಸ್ ಸುಮ್ಮನೆ ಉಳಿದಿಲ್ಲ. ಸೋಮವಾರದ ಎಪಿಸೋಡ್ ಅಂತ ಹೇಳಿದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿನೇ ಅದನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಕ್ಲಿಯರ್ ಆಗಿ ಎಲ್ಲರ ಮುಂದೆ ಕೂಡ ವಿಟಿ ಹಾಕಿ ಅದನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ತುಂಬಾನೇ ಸಿಟ್ ಮಾಡ್ಕೊಂಡಿದ್ದು ಇವರಿಬ್ಬರನ್ನ ಕೂಡ ನೇರವಾಗಿ ನಾಮಿನೇಟ್ ಮಾಡ್ತಾರೆ. ಹೌದು, ಅದರಿಂದಾಗಿನೇ ಅವರಿಬ್ಬರ ಹಣೆ ಮೇಲೆ ನಾಮಿನೇಟೆಡ್ ಅನ್ನುವಂತಹ ಪಟ್ಟಿಯನ್ನ ನೀವು ನೋಡಿರಬಹುದು. ಸೊ ಆ ಒಂದು ಪಟ್ಟಿ ನೇರವಾಗಿ ನಾಮಿನೇಟ್ ಆಗಿರೋದಕ್ಕೆ ಕೊಟ್ಟಿರುವಂತಹ ಒಂದು ಪಟ್ಟಿ ಆಗಿರುವಂತದ್ದು. ಸೊ ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಇವರಿಬ್ಬರಿಗೂ ಕೂಡ ನಾಮಿನೇಟೆಡ್ ಅನ್ನುವಂತಹ ಪಟ್ಟಿಯನ್ನ ಹಣೆ ಮೇಲೆ ಅಂಟಿಸಲಾಗಿದೆ. ಕಿಚ್ಚ ಸುದೀಪ್ ಅವರು ಅಷ್ಟೆಲ್ಲ ಹೇಳಿ ಹೋದ ಮೇಲೂ ಕೂಡ ಅವರ ಮಾತಿಗೆ ಒಂದ್ ಸ್ವಲ್ಪ ಕೂಡ ಬೆಲೆ ಕೊಡೋದಿಲ್ಲ ಅಂತ ಹೇಳಿದ್ರೆ ಇವರೆಂತ ಸ್ಪರ್ಧಿಗಳು. ಇನ್ನು ಸೆಕೆಂಡ್, ಇಂತಹ ಒಂದು ಕೆಟ್ಟ ರೆಕಾರ್ಡ್ ಈ ಒಂದು ಬಿಗ್ ಬಾಸ್ ಇತಿಹಾಸದಲ್ಲಿ, ಅದರಲ್ಲೂ ಕೂಡ bigg boss Kannada ಇತಿಹಾಸದಲ್ಲಂತೂ ಆಗೇ ಇರಲಿಲ್ಲ. ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಗಿದೆಯೋ ಇಲ್ವೋ ಅದರ ಬಗ್ಗೆ ನನ್ಗೆ ಅಷ್ಟಾಗಿ ಇನ್ಫಾರ್ಮೇಶನ್ ಇಲ್ಲ. ಬಟ್ ಕನ್ನಡದ ಬಿಗ್ ಬಾಸ್ ಅಲ್ಲಿ ಈ 11 ಸೀಸನ್ ಅಲ್ಲಿ 12 ಸೀಸನ್ ಅನ್ನ ಸೇರಿಸಿ ಕೂಡ ಇನ್ನೂ ತನಕ ಆಗಿರ್ಲಿಲ್ಲ. ಬಟ್ ಇವಾಗ ಇವರಿಬ್ರು ಇಂತಹ ಒಂದು ಕೆಟ್ಟ ರೆಕಾರ್ಡ್ ಅನ್ನ ಮಾಡಿದ್ದಾರೆ. ಬಿಗ್ ಬಾಸ್ ಏನೇ ಸಿಟ್ ಮಾಡ್ಕೊಂಡು ವಿಟಿನ ಕೂಡ ಪ್ಲೇ ಮಾಡಿ ಇಬ್ಬರನ್ನ ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡುವಷ್ಟು ಇವರು ರೂಲ್ಸ್ ಅನ್ನೆಲ್ಲ ಬ್ರೇಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಬಿಗ್ ಬಾಸ್ ಮೇಲೆ ಅಥವಾ ಬಿಗ್ ಬಾಸ್ ಹಾಕಿರುವಂತಹ ರೂಲ್ಸ್ ನ ಮೇಲೆ ನಯಾ ಪೈಸೆ ಗೌರವ ಇಲ್ಲ ಅನ್ನೋದು ಕೂಡ ಕ್ಲಿಯರ್ ಆಗಿ ಎದ್ದು ಕಾಣಿಸ್ತಾ ಇದೆ. ಮತ್ತು ಇದೊಂದು ರೀತಿಯಾಗಿ ಕೆಟ್ಟ ರೆಕಾರ್ಡ್, ಇಲ್ಲಿ ತನಕ ಯಾರು ಮಾಡಿರ್ಲಿಲ್ಲ. ಈ ರೀತಿಗೆ ಯಾರು ಡೈರೆಕ್ಟ್ ಆಗಿ ಬಿಗ್ ಬಾಸ್ ನಿಂದನೇ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ನಾಮಿನೇಟೆಡ್ ಆಗಿರ್ಲಿಲ್ಲ. ಬಟ್ ಇವರಿಬ್ರು ಆಗಿದ್ದಾರೆ. ಒಂದು ಅತ್ಯಂತ ಕೆಟ್ಟ ರೆಕಾರ್ಡ್ ಅನ್ನ ಇವರಿಬ್ರು ಕ್ರಿಯೇಟ್ ಮಾಡಿದ್ದಾರೆ.
ಎಷ್ಟು ಹೇಳಿದ್ರು ಅಷ್ಟೇ ಅಂತ ಹೇಳ್ತಾರಲ್ವ, ನಾಯಿ ಬಾಲ ಡೊಂಕು ಅಂತಾರಲ್ವ, ಆ ರೀತಿಯಾಗಿ ಆಯ್ತು ಇವ್ರದ್ದು. ಕಿಚ್ಚ ಸುದೀಪ್ ಅವರು ಅಷ್ಟೆಲ್ಲ ಕ್ಲೀನ್ ಆಗಿ ಹೇಳಿ ಹೋಗಿದ್ದಾರೆ. ಅದರಲ್ಲೂ ಕೂಡ ಜಾಸ್ತಿ ಬೈದು ಕೂಡ ಹೇಳಿಲ್ಲ. ಇವರಿಬ್ಬರಿಗೂ ಕೂಡ ತುಂಬಾನೇ ಸ್ಮೂತ್ ಆಗಿನೇ ಹೇಳಿದ್ದಾರೆ. ಮೋಸ್ಟ್ಲಿ ಸ್ಮೂತ್ ಆಗಿ ಹೇಳಿದ್ದೇನೆ ಪ್ರಾಬ್ಲಮ್ ಆಗಿರಬಹುದೇನೋ, ಖಡಕ್ ಆಗಿ ಬೈದು ಹೇಳಿದಿದ್ರೆ ಒಂದ್ ಸ್ವಲ್ಪ ಬುದ್ಧಿ ಬರ್ತಾ ಇತ್ತೇನೋ. ಅದು ಹೇಳ್ತಾರಲ್ವ, ಜಾಣರಿಗೆ ಮಾತಿನ ಪೆಟ್ಟು, ಕೋಣಗೆ ಡ್ಯಾಶ್ ಪೆಟ್ಟು ಅಂತ ಹೇಳಿ, ಅದೇ ರೀತಿಯಾಗಿ ಇವರಿಗೂ ಕೂಡ ಸ್ವಲ್ಪ ಖಡಕ್ ಆಗಿ ಕ್ಲಾಸ್ ತಗೊಂಡಿದ್ರೆ ಅರ್ಥ ಆಗಿರ್ತಾ ಇತ್ತು. ಹೇಗೂ ಏನೋ ಬೈಯಲ್ಲ ಅಂತ ಹೇಳಿ ಗ್ರಾಂಟೆಡ್ ಆಗಿ ತಗೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಬಟ್ ನೇರವಾಗಿ ನಾಮಿನೇಷನ್ ಅಂತೂ ಆಗಿದ್ದಾರೆ. ಇದರಿಂದ ಅಶ್ವಿನಿ ಗೌಡ ಅವ್ರಿಗಂತೂ ಏನೂ ಎಫೆಕ್ಟ್ ಆಗಲ್ಲ. ಬಟ್ ಜಾನ್ವಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋ ಎಲ್ಲಾ ಸಾಧ್ಯತೆ ಕೂಡ ಎದ್ದು ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದಿನ ವಾರನೇ ಕಲರ್ಸ್ ವಾಹಿನಿಯ ಬಗ್ಗೆನೇ ಅಷ್ಟೆಲ್ಲ ಮಾತಾಡಿದ್ರು ನೆಗೆಟಿವ್ ಆಗಿ. ಹಾಗೇನೆ ಇವಾಗ ಬಿಗ್ ಬಾಸ್ ಮನೆಯ ರೂಲ್ಸ್ ಅನ್ನೆಲ್ಲ ಬ್ರೇಕ್ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವ್ರ ಜೊತೆ ಸೇರ್ಕೊಂಡು. ಸೊ ಹೀಗಾಗಿ ಜಾನ್ವಿ ಅವರು ಮನೆಗೆ ಹೋಗೋ ಲಕ್ಷಣಗಳು ಜಾಸ್ತಿ ಕಾಣಿಸ್ತಾ ಇದ್ದಾವೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಉಳಿದಿರುವಂತಹ ಯಾವೆಲ್ಲ ಸ್ಪರ್ಧೆಗಳು ನಾಮಿನೇಟ್ ಆಗ್ತಾರೆ ಅನ್ನೋದರ ಮೇಲೆ ಯಾರು ಮನೆಗೆ ಹೋಗ್ತಾರೆ ಅನ್ನೋದು ಡಿಸೈಡ್ ಆಗುತ್ತೆ. ಉಳಿದಿರೋರೆಲ್ಲ ಆಲ್ಮೋಸ್ಟ್ ಸ್ಟ್ರಾಂಗ್ ಸ್ಪರ್ಧಿಗಳು ನಾಮಿನೇಟ್ ಆದ್ರು ಅಂತ ಹೇಳಿದ್ರೆ ಜಾನ್ವಿ ಅವರು ಮನೆಗೆ ಹೋಗೋದಂತೂ ಪಕ್ಕ. ನಿಮ್ಗೇನ್ ಅನ್ಸುತ್ತೆ, ಜಾನ್ವಿ ಅವರು ಎಲಿಮಿನೇಟ್ ಆಗ್ಬೇಕಾ ಅಥವಾ ಬೇರೆ ಯಾವ್ದಾದ್ರು ಸ್ಪರ್ಧಿಗಳು ಎಲಿಮಿನೇಟ್ ಆಗ್ಬೇಕಾ? ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಅನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.